ನಮ್ಮ ಬೆಳೆದಂಥ ಪದಾರ್ಥಗಳನ್ನ ನಾವೇ ಮಾರಾಟ ಮಾಡೋದ್ರಿಂದ ಸೊ ಫೈನಾನ್ಸಲ್ಲಿ ನಾವು ಸ್ಟೇಬಲ್ ಆಗ್ಬೋದು. ನಾವು ಬೆಳೆದಂಥ ಪದಾರ್ಥಗಳನ್ನೇ ನಾವೇ ಮೌಲ್ಯವರ್ಧನೆ ಮಾಡ್ಕೋಬೋದು. ಮತ್ತು ಕಸ್ಟಮರ್ಗೂ ಕೂಡ ಜಾಸ್ತಿ ಬರ್ಡನ್ ಆಗಲ್ಲ. ಇದು ಯಾವತ್ತಿದ್ರೂ ಇಳುವರಿ ಆರ್ಗ್ಯಾನಿಕ್ ಮಾಡೋದ್ರಿಂದ ಇನ್ಕ್ರೀಸ್ ಲೆವೆಲ್ ಹೋಗುತ್ತೆ. ಸೊ ಇದು ಬಂದು ನಮ್ಮದು ಸಂಪೂರ್ಣ ಸಾವಯವ ಕೃಷಿಕರ ಸಂಘ ಅಂತ ಅಂದ್ಬಿಟ್ಟು ಮಳವಳ್ಳಿಲಿ ರಿಜಿಸ್ಟರ್ ಆಗಿರೋದು. ಇಲ್ಲಿ 236 ಜನ ರೈತರಿದ್ದೀವಿ ಸರ್. 236 ಜನದಲ್ಲಿ ಏನು ರೈತರು ನಾವು ಬೆಳೆಯುವಂಥ ಪದಾರ್ಥಗಳನ್ನ ನಾವೇ ಡೈರೆಕ್ಟಾಗಿ ಮಾರ್ಕೆಟಿಂಗ್ ಮಾಡ್ಕೊಳ್ಳೋಕೆ ಹೋಗಿ ಸರ್ ಇಲ್ಲಿಗೆ ಬಂದಿದ್ದೀವಿ. ಸೊ ನಾವು ಬೆಳೆದಿರುವಂಥ ಪದಾರ್ಥಗಳನ್ನ ನಾವು ಮಾರಾಟ ಮಾಡಿ ಇಲ್ಲಿ ಇದು ಮಾಡ್ತಾ ಇದೀವಿ. ಈ ಒಂದು ಏನಪ್ಪ ಅಂತಂದರೆ ನಮ್ಮ ಬೆಳೆದಂಥ ಪದಾರ್ಥಗಳನ್ನ ನಾವೇ ಮಾರಾಟ ಮಾಡೋದ್ರಿಂದ ಸೊ ಫೈನಾನ್ಸಲ್ಲಿ ನಾವು ಸ್ಟೇಬಲ್ ಆಗ್ಬೋದು ಮತ್ತು ನಮ್ಗೆ ಯಾವುದೇ ರೀತಿ ಲಾಸಸ್ ಆಗಲ್ಲ. ಸೊ ಆ ಉದ್ದೇಶದಿಂದ ನಾವು ಇದು ಮಾಡ್ಕೊಂಡು ಬಂದಿದ್ದೀವಿ ಸರ್. ಸರ್, ಇದರಲ್ಲಿ ನಮಗೆ ರೈತರು ಅಂತಂದರೆ ಇಲ್ಲಿ ಮಧ್ಯವರ್ತಿಗಳು ಯಾರೂ ಇಲ್ಲ ಸರ್. ಇಲ್ಲಿ ರೈತರೇ ಮೇನ್ ಇವರಾಗಿರ್ತಾರೆ. ಸೊ ನಾವು ಬೆಳೆದಂಥ ಪದಾರ್ಥಗಳನ್ನ ಡೈರೆಕ್ಟು ರೈತರಿಂದ ನೇರ ಮಾರುಕಟ್ಟೆ ಆಗಿರೋದ್ರಿಂದ ಡೈರೆಕ್ಟಾಗಿ ನಾವು ಕಸ್ಟಮರ್ ಕೊಡ್ತಾ ಇದ್ದೀವಿ. ಸೊ ಇದರಿಂದ ಏನು ಅಂತಂದರೆ ಮಧ್ಯವರ್ತಿಗಳ ಹಾವಳಿ ತಪ್ಪಿಸ್ಬೋದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ ನಾವು ಬೆಳೆದಂಥ ಪದಾರ್ಥಗಳನ್ನೇ ನಾವೇ ಮೌಲ್ಯವರ್ಧನೆ ಮಾಡ್ಕೋಬೋದು. ಮತ್ತು ಕಸ್ಟಮರ್ಗೂ ಕೂಡ ಜಾಸ್ತಿ ಬರ್ಡನ್ ಆಗಲ್ಲ. ಮತ್ತು ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋದ್ರಿಂದ ಅದರಿಂದ ಏನು ಉಪಯೋಗ, ಯಾವ ರೀತಿ ಬೆಳಿಬೋದು, ಏನು ಎತ್ತ ಅಂತ ಅಂದ್ಬಿಟ್ಟು ನಾವೇನು ಮಾಡ್ತಾ ಇದೀವಿ, ಪ್ರತಿ ತಿಂಗಳು ಎವ್ರಿ ಸೆಕೆಂಡ್ ಸ್ಯಾಟರ್ಡೆ ದಿನ ಮೀಟಿಂಗ್ ಇಟ್ಕೊಳ್ತೀವಿ. ಸೊ ಆಗ ಗ್ರಾಹಕರೇ ಆಗಲಿ ಯಾರೇ ಆಗಲಿ ಎಷ್ಟೇ ಜನ ಕೂಡ ಬರ್ಬೋದು. ಒಂದೊಂದು ತಿಂಗಳಲ್ಲಿ ಒಬ್ಬೊಬ್ರು ತೋಟದಲ್ಲಿ ಮೀಟಿಂಗ್ ನಡೆಯುತ್ತೆ. ಆ ಮೀಟಿಂಗ್ನಲ್ಲಿ ಎಷ್ಟೇ ಜನ ಕಸ್ಟಮರ್ ಬಂದ್ರೂ ಕೂಡ ಸೊ ಇವ್ರು ಆರ್ಗ್ಯಾನಿಕ್ ಆಗಿ ಬೆಳೀತಾ ಇದ್ದಾರಾ ಇಲ್ವಾ, ಸಾಯಿಲ್ ಟೆಸ್ಟ್ ಮಾಡೋದು ಇರ್ಬೋದು ಅಥವಾ ನೈಬರ್ ವೆರಿಫಿಕೇಶನ್ ಮಾಡ್ಬೋದು, ಯಾವ ರೀತಿ ಬೇಕಾದ್ರೂ ಚೆಕ್ ಮಾಡ್ಕೋಬೋದು. ಆ ರೀತಿ ಮಾಡೋದ್ರಿಂದ ಅವ್ರಿಗೂ ಒಂದು ಆರ್ಗ್ಯಾನಿಕ್ ಹೆಸರಲ್ಲಿ ಇವತ್ತು ದಂಧೆ ನಡೀತಾ ಇರೋದ್ರಿಂದ ಸೊ ಅವ್ರಿಗೂ ಗೊತ್ತಾಗುತ್ತೆ ನೈಜತೆ ಏನು, ಆರ್ಗ್ಯಾನಿಕ್ ಅಂದ್ರೆ ಏನು, ಆರ್ಗ್ಯಾನಿಕ್ ಆಗಿ ಯಾವ ರೀತಿ ಬೆಳಿಬೋದು, ಆರ್ಗ್ಯಾನಿಕ್ ನಿಜವಾಗ್ಲೂ ನಾವು ತಿಂತಾ ಇದೀವಾ, ಅದರಿಂದ ಏನು ಆರ್ಗ್ಯಾನಿಕ್ ಭೂಮಿಗೂ ಕೆಮಿಕಲ್ ಭೂಮಿಗೂ ಏನು ವ್ಯತ್ಯಾಸ ಇರುತ್ತೆ ಮತ್ತು ಟೇಸ್ಟ್ ಯಾವ ರೀತಿ ವ್ಯತ್ಯಾಸ ಇರುತ್ತೆ, ಈ ರೀತಿ ಡಿಫ್ರೆನ್ಸ್ಗಳು ಗೊತ್ತಾಗುತ್ತೆ ಸರ್. ಆಗ ಬೆಳೆದಂಥ ಪದಾರ್ಥಗಳಿಗೂ ಅವ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ, ನಾವು ಒಳ್ಳೆ ಪದಾರ್ಥ ತಗೊಳ್ತಾ ಇದೀವಿ, ಆರ್ಗ್ಯಾನಿಕ್ ಆಗಿ ಸಿಗುತ್ತೆ ಅಂತ. ಸೊ ನಾವು ನಮಗೂ ಒಳ್ಳೆ ಗ್ರಾಹಕರಿಗೆ ನಾವು ಆರ್ಗ್ಯಾನಿಕ್ ಕೊಟ್ಟು ಅಂತ ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ಇದರಲ್ಲಿ ಇವ್ರು ಏನಾರ ಬೆಂಗಳೂರಿಗೆ ಇದು ನಾವು ಪ್ರತಿ ಸರಿ ಬರೋಕ್ಕಾಗಲ್ಲ ಅಂತಂದವ್ರಿಗೆ ನಾವು ನಂಬರ್ ಹೇಳ್ತೀನಿ ಬೇಕಾದ್ರೆ ಅದ್ರಲ್ಲಿ ಮುಖಾಂತರ ನಾವು ಕೊರಿಯರ್ ಮಾಡ್ಕೊಡ್ತೀವಿ. ಡೈರೆಕ್ಟಾಗಿ ನಾವು ಅವ್ರಿಗೆ ಇಂಥದ್ದು ಬೇಕು ಅಂತ ಅಂದ್ಬಿಟ್ಟು ನಮ್ಮ ವಾಟ್ಸಪ್ ಕಳ್ಸಿಕೊಟ್ರೆ ನಾವು ವಾಟ್ಸಪ್ ನಾವೇನು ಮಾಡ್ತೀವಿ, ಅದನ್ನ ಏನೇನು ಎಷ್ಟೆಷ್ಟು ಇದೆ ಅಂತ ಅಂದ್ಬಿಟ್ಟು ಹೇಳಿದ್ರೆ ನಾವು ಅದೆಲ್ಲ ಪ್ಯಾಕ್ ಮಾಡಿಬಿಟ್ಟು ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. ಇಲ್ಲ ಅಂತಂದ್ರೆ ರೈತರ ಸಂತೆ ಅಂತ ಅಂದ್ಬಿಟ್ಟು GKVKನಲ್ಲಿ ನಡೆಯುತ್ತೆ ಎವ್ರಿ 4 ಸ್ಯಾಟರ್ಡೆ, ಅಲ್ಲಿಗೆ ಬರ್ತೀವಿ. ಅಲ್ಲಿಗೆ ಬಂದಾಗ ಬೇಕಾದ್ರೆ ಅವ್ರು ಏನು ಬೇಕಾದ್ರೆ ಅವ್ರು ನಿಯರೆಸ್ಟ್ ಇದ್ರೆ ಅಲ್ಲಿ ತೊಗೋಬೋದು ಸರ್. ಈ ರೀತಿ ಮಾಡ್ತಾ ಇದ್ದೀವಿ.
ಸರ್, ಈಗ ರೈತರು ಆರ್ಗ್ಯಾನಿಕ್ ಆಗಿ ಬೆಳಿತೀವಿ ಅಂದ್ರೆ ಅದು ಮೋಸ ಹೋಗ್ತಿದ್ದಾರೆ ಅಂತ ಹೇಳಿದ್ರಿ ನೀವು. ಮೋಸ ಹೋಗ್ತಿದ್ದಾರೆ ಇತ್ತೀಚೆಗೆ ಬಂದು ದಂಧೆ ತರ ಮಾಡ್ತೀರಾ ಅಂತ.
ಹಾಂ, ಹೌದು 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 ಹೌದು.
ಸೊ ನೀವು ಯಾವ ತರ ಆರ್ಗ್ಯಾನಿಕ್ ಅಲ್ಲಿ ಟೀಚ್ ಮಾಡ್ತೀರಾ ರೈತರಿಗೆ ಏನ್ ಬೆಳೆಯೋದಕ್ಕೆ?
ಸರ್, ಆರ್ಗ್ಯಾನಿಕ್ ಆಗಿ ಬೆಳೆದಾಗ ನಮಗೆ ಫಾರ್ ಎಕ್ಸಾಂಪಲ್,
ಅಲ್ಲ, ನೀವು ಯಾವ ತರ ಹೇಳ್ಕೊಡ್ತೀರಾ? ಈ ಹೊಸ ರೈತರು ಬಂದ್ರು ನಿಮ್ಮ ಹತ್ರ ಕಲಿಯಕ್ಕೆ, ಅವ್ರಿಗೆ ಯಾವ ತರ ಹೇಳ್ಕೊಡ್ತೀರಾ ಮತ್ತು ಅವ್ರು ನಿಮ್ಮ ಹತ್ರ ಹೇಗೆ ಬರ್ಬೇಕು?
ಹೌದು ಹೌದು, ಅದು ಅಂದ್ರೆ ಸರ್, ಆರ್ಗ್ಯಾನಿಕ್ ಆಗಿ ಬೆಳಿಬೇಕಾದ್ರೆ ನಮ್ ಫಾರ್ ಎಕ್ಸಾಂಪಲ್ ಕಬ್ಬು ಬೆಳಿತೀವಿ. ಕಬ್ಬು ಬೆಳೆದಾಗ ನಾವೇನ್ ಮಾಡ್ತೀವಿ, 6 ಅಡಿ ಪಟ್ಟಿನಲ್ಲಿ ಮಧ್ಯ ನಾವೇನ್ ಮಾಡ್ತೀವಿ, ದ್ವಿದಳ ಧಾನ್ಯಗಳು ಹಾಕತ್ತೀವಿ. ದ್ವಿದಳ ಧಾನ್ಯ ಹಾಕಂದಾಗ ಅದ್ರಲ್ಲಿ ಯಾವ್ದು ಉದ್ದು, ಹೆಸರು ಅಥವಾ ಅಲಸಂದೆ ಅಥವಾ ಹುರುಳಿ ಈ ರೀತಿ ಹಾಕೊಳ್ತೀವಿ. ಹಾಕಂದಾಗ ನಮ್ಗೆ ಕ್ರಾಪು ಬರುತ್ತೆ, ಅಂದ್ರೆ ಅದು ಕಾಳುಗಳು ಸಿಗುತ್ತೆ. ಆ ಕ್ರಾಪ್ನ 3 ತಿಂಗಳಾದ್ಮೇಲೆ ಅದನ್ನ ಕಡ್ದುಬಿಟ್ಟು ಮಲ್ಚಿಂಗ್ ಮಾಡಿದಾಗ ಎಣ್ಣೆ ಕಾಳುಗಳೆಲ್ಲ ಏನಾಗತ್ತೆ, ಭೂಮಿಗೆ ಫಲವತ್ತತೆಗೆ ಅನುಕೂಲ ಆಗತ್ತೆ. ಆಗೇನಾಗತ್ತೆ, ಆ ಫಲವತ್ತತೆಯಿಂದ ನಾವೇನ್ ಮಾಡ್ತೀವಿ, ಭೂಮಿನ ಸಮೃದ್ಧವಾಗಿ ಆರ್ಗ್ಯಾನಿಕ್ ಆಗಿ ಬೆಳಿತೀವಿ. ಅದ್ರ ಜೊತೆಗೆ ನಾವೇನ್ ಮಾಡ್ತೀವಿ, ಜೀವಾಮೃತ ಜೀವಕೃಪಾಮೃತ ಕೊಟ್ಕೊಳ್ತೀವಿ. ನಾಟಿ ಹಸುವಿನಿಂದ ಮಾಡ್ದಿರುವಂತಹ ಜೀವಾಮೃತ ಜೀವಕೃಪಾಮೃತ ಕೊಟ್ಕೊಂಡು ಬೆಳ್ಕೋತೀವಿ. ಇಲ್ಲಿ ಎಣ್ಣೆ ಕಾಳುಗಳದ್ದು ಸೇರ್ಕೊಳ್ಳೋದ್ರಿಂದ ಭೂಮಿ ಫಲವತ್ತತೆ ಜಾಸ್ತಿ ಆಗತ್ತೆ. ಹಾಗಾಗಿ ಆರ್ಗ್ಯಾನಿಕ್ ಆಗಿ ಇಳುವರಿನೂ ಪ್ರತಿ ವರ್ಷನೂ ನಾವು ಭೂಮಿ ನಾವು ಬಂದಿರೋದೇನಪ್ಪಾ ಅಂತಂದ್ರೆ ಎಲ್ಲ ಮನುಕುಲದಲ್ಲಿ ಕೆಮಿಕಲ್ ಹಾಕಿ ಕೆಮಿಕಲ್ ಹಾಕಿ ಇವತ್ತನ್ನ ಏನು ಇದ್ ಮಾಡ್ತಿದ್ವಿ ಅದನ್ನ ಮಾತ್ರ ನೋಡ್ತಾ ಇದ್ದಾರೆ. ಆರ್ಗ್ಯಾನಿಕ್ ಆಗಿ ಮಾಡೋದ್ರಿಂದ ಭೂಮಿನ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ನಾವು ಉಳಿಸ್ಬಿಟ್ಟು ಹೋಗ್ಬೋದು. ಆರ್ಗ್ಯಾನಿಕ್ ಆಗಿ ಬೆಳೆಯೋದ್ರಿಂದ ಸ್ಟೇಬಲ್ ಕೂಡ ಆಗ್ಬೋದು. ಅಂದ್ರೆ ಅದರಲ್ಲಿ ಇಂಟರ್ ಕ್ರಾಪ್ ನಾವು ಮಧ್ಯ ಯಾವ್ದು ದ್ವಿದಳ ಧಾನ್ಯಗಳು ಹಾಕೊಂಡು ಕಾಳುಗಳು ಬೆಳ್ಕೋಬಹುದು, ಮತ್ತೆ ಭೂಮಿನೂ ಫಲವತ್ತತೆ ಆಗೋ ರೀತಿ ಮಾಡ್ಕೋಬಹುದು. ನಾವು ನಮ್ಮ ಸಂಘದಲ್ಲಿ ರೇಟ್ ಫಿಕ್ಸ್ ಮಾಡ್ಕೊಂಡಿದೀವಿ. ಆರ್ಗ್ಯಾನಿಕ್ ಆಗಿ ಬೆಳೆದಾಗ 1 ಟನ್ ಕಬ್ಬಿಗೆ ಇಷ್ಟು ಅಂತ ರೇಟ್ ಫಿಕ್ಸ್ ಮಾಡ್ಕೊಂಡಿದೀವಿ. ಮತ್ತೆ ಬೆಲ್ಲನೂ ಕೂಡ 1 ಕೆಜಿಗೆ ಪುಡಿ ಬೆಲ್ಲ ಬಂದು 90 ರೂಪಾಯಿಗೆ ಮಾರ್ತಾ ಇದೀವಿ, ಬೆಲ್ಲ ಬಂದು 80 ರೂಪಾಯಿಗೆ ಮಾರ್ತಾ ಇದೀವಿ. ಸೊ ಈ ರೀತಿನೂ ನಾವು ಸ್ಟೇಬಲ್ ಆಗ್ಬೋದು. ಇಳುವರಿ ಈಗ ಸ್ಟಾರ್ಟಿಂಗ್ ಕಡಿಮೆ ಇರುತ್ತೆ, ಇದು ಯಾವತ್ತಿದ್ರೂ ಇಳುವರಿ ಆರ್ಗ್ಯಾನಿಕ್ ಮಾಡೋದ್ರಿಂದ ಇನ್ಕ್ರೀಸ್ ಲೆವೆಲ್ ಹೋಗುತ್ತೆ, ಡಿಕ್ರೀಸ್ ಇಂದ ಇನ್ಕ್ರೀಸ್ ಲೆವೆಲ್ಗೆ ಹೋಗುತ್ತೆ. ಅದೇನೇ ನಾವು ಕೆಮಿಕಲ್ ಹಾಕ ಬೆಳೆದ್ರೆ ಅದು ಸ್ಟಾರ್ಟಿಂಗ್ ಇನ್ಕ್ರೀಸ್ ಆಗಿರುತ್ತೆ, ಅದು ಪ್ರತಿ ವರ್ಷದಿಂದ ಬೈ ವರ್ಷನೂ ಏನಾಗುತ್ತೆ, ಇಳುವರಿ ಕಡಿಮೆ ಆಗ್ತಾ ಹೋಗುತ್ತೆ. ಬಟ್ ಆರ್ಗ್ಯಾನಿಕ್ ಆಗಿ ಬೆಳೆದಾಗ ಖಂಡಿತ ಇದಾಗತ್ತೆ. ಮತ್ತೆ ಇದನ್ನ ನಾವು ಬೈ ಪ್ರಾಡಕ್ಟ್ ಆಗಿ ಯೂಸ್ ಮಾಡ್ಕೋತೀನಿ ಅಂತಂದ್ರೆ ನಾವು ಬೇರೆ ಮಾರ್ಕೆಟಿಂಗ್ ಮೇಲೆ ಡಿಪೆಂಡ್ ಆಗನಂತೆ ನಾನ್ ಬೆಳೆದಂತ ಪದಾರ್ಥಗಳನ್ನ ನಾನೇ ಮಾರ್ಕೆಟ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ವಲ್ಲ. ಆಗ ರೇಟು ಕೂಡ ಚೆನ್ನಾಗಿ ಸಿಗುತ್ತೆ, ಗ್ರಾಹಕರಿಗೂ ಕೂಡ ಒಳ್ಳೆ ಪದಾರ್ಥ ಕೊಟ್ಟು ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಆಗಿರುತ್ತೆ. ನಾವು ಕೂಡ ಅಂದ್ರೆ ಓವರ್ ಆಲ್ ಆಗಿ ಹೇಳ್ಕೋಬೇಕು ಅಂತಂದ್ರೆ ಮುಂದಿನ ಪೀಳಿಗೆಗೆ ಭೂಮಿ ಉಳಿಸ್ದಂಗೂ ಆಗುತ್ತೆ, ನಾವು ಒಳ್ಳೆ ಪದಾರ್ಥ ತಿಂತೀವಿ, ಬೇರೆಯವ್ರಿಗೂ ಒಳ್ಳೆ ಪದಾರ್ಥ ಕೊಡ್ತಾ ಇದೀವಿ ಅಂತ ಅನ್ನೋದೊಂದು ಸ್ಯಾಟಿಸ್ಫ್ಯಾಕ್ಷನ್ ನಮ್ಮಲ್ಲಿ ಇರುತ್ತೆ ಸರ್.
ಈ ರೈತರು ನಿಮ್ಮ ಕಂಪನಿ ಚಿಗುರುಗೆ ಯಾವ ತರ ಕಾಂಟ್ಯಾಕ್ಟ್ ಮಾಡ್ತಾರೆ? ನಂಬರ್ ಹೇಳಿ.
ಸರ್, ಇದರಲ್ಲಿ ನಮ್ಗೆ ಮಳವಳ್ಳಿ ಮಹೇಶ್ ಅಣ್ಣ ಅಂತ ಅಧ್ಯಕ್ಷರಿದ್ದಾರೆ, ಮತ್ತೆ ನಮ್ಗೆ ಇದು ಕಾರ್ಯದರ್ಶಿ ಬಂದು ಚಿಕ್ಕಣ್ಣ ಅಂತ ಇದ್ದಾರೆ. ಸೊ ವಸ್ತುಗಳ ಬಗ್ಗೆ ಇನ್ಚಾರ್ಜ್ ನಾನಿದ್ದೀನಿ, ಅಂದ್ರೆ ಪದಾರ್ಥಗಳದ್ದು ಬೆಟ್ಟಸ್ವಾಮಿ ಅಂತ ನನ್ನ ಹೆಸರು. ನನ್ನ ನಂಬರ್ ಬಂದು 9844608835. ಈ ನಂಬರ್ ಫೋನ್ ಮಾಡಿದ್ರೆ ನಾವು ಬೇಕಾದ್ರೆ ತಿಂಗಳಲ್ಲಿ ಸೆಕೆಂಡ್ ಸ್ಯಾಟರ್ಡೆ ದಿನ ಮೀಟಿಂಗ್ ನಡೆಯುತ್ತಲ್ಲ, ಅಲ್ಲಿ ಲೊಕೇಶನ್ ಕಳಿಸ್ತೀವಿ. ಪ್ರತಿ ತಿಂಗಳು ಒಬ್ಬೊಬ್ರು ತೋಟದಲ್ಲಿ ಒಂದೊಂದು ದಿನ ಇರುತ್ತೆ, ಅದರಲ್ಲಿ ಕೃಷಿ ವಿನಿಮಯ ನಡೆಯುತ್ತೆ. ಕೃಷಿ ಬಗ್ಗೆ ಆರ್ಗ್ಯಾನಿಕ್ ಆಗಿ ಯಾವ ರೀತಿ ಮಾಡ್ಬೇಕು ಏನು ಅಂತ ಅನ್ನೋದು ವಿಚಾರ ವಿನಿಮಯ ಇರುತ್ತೆ. ಮತ್ತೆ ಅದು ಬೆಳೆದಿರುವಂತಹ ಇದರಲ್ಲಿ ನಮ್ಮ ತೋಟದಲ್ಲಿ ಏನ್ ಬೆಳೆದಿದೀವಿ ಅಂತನ್ನೋದು ನೈಬರ್ ವೆರಿಫಿಕೇಶನ್ ಮಾಡ್ಕೊಂಡು, ಸಾಯಿಲ್ ಟೆಸ್ಟ್ ಮಾಡ್ಕೊಂಡು ಚೆಕ್ ಮಾಡ್ಕೋಬಹುದು. ಮತ್ತೆ ಯಾವ ರೀತಿ ಬೇರೆಯವರು ಇಂಪ್ರೆಷನ್ ಆಗಿ ಹೊಸದಾಗಿ ಬೆಳಿತೀನಿ ಅಂತ ಬಂದವ್ರಿಗೆ ಯಾವ ರೀತಿ ಬೆಳಿಬೇಕು, ಏನ್ ಹಾಕ್ಬಿಟ್ಟು ಬೆಳಿಬೇಕು, ಮಣ್ಣಿನ ಫಲವತ್ತತೆನ ಹೆಚ್ಚಾಗಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತ ಅನ್ನೋದ್ರ ಬಗ್ಗೆ ಟ್ರೈನಿಂಗು ಇರುತ್ತೆ. ನಾವು ಇನ್ಫಾರ್ಮೇಶನ್ ಕೊಡ್ತೀವಿ sir. Welcome sir, thank you, thank you so much.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.